ಬೃಹಸ್ಪತಿಯು ವೃಷಭ ರಾಶಿಯನ್ನು ಪ್ರವೇಶಿಸುವಾಗ ಹನ್ನೆರಡು ವರ್ಷಗಳಿಗೊಮ್ಮೆ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಮಕರ ಸಂಕ್ರಾಂತಿ, ರಥಸಪ್ತಮಿ, ಪೌರ್ಣಿಮೆ, ಅಮಾವಾಸ್ಯೆಗಳಂದು ಹಾಗೂ ಗ್ರಹಣದ ಸಂದರ್ಭದಲ್ಲಿ ಲಕ್ಷ ಲಕ್ಷ ಮಂದಿ ಇಲ್ಲಿ ಮಿಂದು ಧನ್ಯರಾಗ್ತಾರೆ. ಪ್ರಯಾಗ ಅನೇಕ ಬ್ರಹ್ಮರ್ಷಿಗಳು, ರಾಜರ್ಷಿಗಳು, ಸಂತ ಮಹಾಂತರು ಮೊದಲಾದವರ ಚರಣ ಸ್ಪರ್ಶದಿಂದ ಪುನೀತವಾದ ಕ್ಷೇತ್ರ. ಭಗವಾನ್ ಬುದ್ಧನೂ ಕೆಲ ಕಾಲ ಪ್ರಯಾಗದಲ್ಲಿ ವಾಸ್ತವ್ಯ ಮಾಡಿದ್ದ. ಸಾಮ್ರಾಟ್ ಅಶೋಕನು ಕ್ರಿಸ್ತಪೂರ್ವ ಇನ್ನೂರ ಎಪ್ಪತ್ತೆರಡರಲ್ಲಿ ಇಲ್ಲೊಂದು ಸ್ತೂಪವನ್ನು ನಿರ್ಮಿಸಿದ್ದ. ಗುಪ್ತರ ಆಳ್ವಿಕೆಯ ಬಳಿಕ ಪ್ರಯಾಗ ಹರ್ಷನ ಸಾಮ್ರಾಜ್ಯದ ಭಾಗವಾಯಿತು. ಹರ್ಷ ಪ್ರಯಾಗದ ಮಾಘಮೇಳ ಮತ್ತು ಕುಂಭಮೇಳಗಳಿಗೆ ತಪ್ಪದಲೇ ಹೋಗ್ತಿದ್ದ. ಅವನ ಸರ್ವಧರ್ಮ ಸಮ್ಮೇಳನ ಪ್ರಾರಂಭವಾದದ್ದು ಪ್ರಯಾಗದಲ್ಲೇನೆ. ಶ್ರೀ ಶಂಕರ ಭಗವತ್ಪಾದರು ಮಹಾಮೀಮಾಂಸಕರೆಂದು ಪ್ರಸಿದ್ಧರಾಗಿದ್ದ ಕುಮಾರಿಲ ಭಟ್ಟರನ್ನು ಕಂಡು ಚರ್ಚೆ ನಡೆಸಿದ ಸ್ಥಳ ಈ ಪ್ರಯಾಗ. ಹನ್ನೆರಡನೇ ಶತಮಾನದಲ್ಲಿ ಪ್ರಯಾಗ ಮುಸ್ಲಿಮರ ಆಕ್ರಮಣಕ್ಕೆ ತುತ್ತಾಯಿತು. ಹದಿನಾಲ್ಕನೇ ಶತಮಾನದಲ್ಲಿ ಸಂತ ಕವಿ ಶ್ರೀರಾಮಾನಂದರು ಇಲ್ಲಿ ಭಕ್ತಿ ಪಂಥವನ್ನು ಬಲಪಡಿಸಿದರು. ಅವರ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಕಬೀರರು ಒಬ್ಬರು. ಹದಿನೈದನೇ ಶತಮಾನದಲ್ಲಿ ಇದು ಅಕ್ಬರನ ವಶವಾಯಿತು. ಸಾವಿರದ ಐನೂರ ಎಂಬತ್ನಾಲ್ಕರಲ್ಲಿ ಅವನು ಇದರ ಪ್ರಾಚೀನವಾದ ಪವಿತ್ರವಾದ ಹೆಸರು ಪ್ರಯಾಗವನ್ನ ಅಲಹಾಬಾದ್ ಅಂತ ಬದಲಾಯಿಸಿದ. ಮತಾಂಧತೆಯ, ಅಸಹಿಷ್ಣು ಚಿಂತನೆಯ ಹಾಗೂ ದಾಸ್ಯದ ಪ್ರತೀಕವಾದ ಆ ಹೆಸರು ಇಂದೂ ಬಳಕೆಯಲ್ಲಿದೆ. ಸಾವಿರದ ಎಂಟುನೂರ ಐವತ್ತೇಳರ ಸ್ವಾತಂತ್ರ್ಯ ಸಮರದಲ್ಲಿ ಪ್ರಯಾಗ ಅದ್ವಿತೀಯ ಪಾತ್ರ ವಹಿಸಿತು. ಸಂಗ್ರಾಮ ವಿಫಲವಾದ ಬಳಿಕ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಳ್ತು. ಬ್ರಿಟಿಷರ ಕಾಲದಲ್ಲಿ ಪ್ರಯಾಗ್ ಸಂಯುಕ್ತ ಪ್ರಾಂತ್ಯಗಳ ರಾಜಧಾನಿಯಾಗಿತ್ತು. ಇವತ್ತು ಉತ್ತರ ಪ್ರದೇಶದ ಎರಡನೇ ರಾಜಧಾನಿ ಅನ್ನೋ ಗೌರವಕ್ಕೆ ಪಾತ್ರವಾಗಿದೆ. ಇಲ್ಲಿನ ಆನಂದ ಭವನ ಮತ್ತು ಸ್ವರಾಜ್ಯ ಭವನಗಳ ಮೂಲಕ ಗಾಂಧಿ, ನೆಹರು, ತಿಲಕ್ ಮೊದಲಾದ ಅಸಂಖ್ಯ ದೇಶಭಕ್ತರು ದೇಶದ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿದ್ದಾರೆ. ಕ್ರಾಂತಿ ಶಿರೋಮಣಿ ಚಂದ್ರಶೇಖರ ಆಜಾದರು ಹುತಾತ್ಮರಾದದ್ದು ಪ್ರಯಾಗದ ಆಲ್ಫ್ರೆಡ್ ಪಾರ್ಕ್ನಲ್ಲಿ. ಅವರ ಬಲಿದಾನವಾದ ಉದ್ಯಾನವನವನ್ನ ಆಜಾದ್ ಪಾರ್ಕ್ ಅಂತ ಕರೀತಾರೆ. ನಮ್ಮ ಸಂಸ್ಕೃತಿಯ ವಿಕಾಸ ಮತ್ತು ರಕ್ಷಣೆಗೆ ಪ್ರಯಾಗದ ಕೊಡುಗೆ ಅನನ್ಯವಾದದ್ದು.